ಆ ಒಂದು ಕಾರ್ಯಕ್ರಮದ ಒಂದು ಪ್ರಾತ್ಯಕ್ಷಿಕೆಯನ್ನು ನಾವು ನೋಡ್ತಾ ಇದ್ದೀವಿ ಹರಪನಹಳ್ಳಿಯಲ್ಲಿ. ಇಡೀ ಕರ್ನಾಟಕದಲ್ಲಿ 3000 ಸ್ಥಾನಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ತಾಲೂಕಿಗೆ ಒಂದರಂತೆ ಅಲ್ಲ, ನಾಲ್ಕಾರು ಗ್ರಾಮಗಳನ್ನು ಸೇರಿಸಿ ನಗರದಲ್ಲೇ 2-3 ಕಡೆಗಳಲ್ಲಿ, ಕೆಲವು ಕಡೆ ಒಂದೇ ಕಾರ್ಯಕ್ರಮದಂತೆ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದ 3000 ಕಾರ್ಯಕ್ರಮಗಳು ಕರ್ನಾಟಕ ನಗರದಲ್ಲಾಗ್ತಾ ಇದ್ರೆ, ಇಡೀ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಗುಜರಾತಿನಿಂದ ಅಸ್ಸಾಮಿನವರೆಗೆ ಇರ್ತಕ್ಕಂಥ ಈ ವಿಶಾಲವಾಗಿರ್ತಕ್ಕಂಥ ಭೂಪ್ರದೇಶದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳು ಇಡೀ ದೇಶದಲ್ಲಿ ಸಂಪನ್ನಗೊಳ್ತಾ ಇದ್ದಾವೆ ಅಂತ ಅಂದ್ಕೊಳ್ಬಹುದು. ಖಂಡಿತ ಅಲ್ಲ. RSSನ ವಿಚಾರಗಳನ್ನ ಪ್ರಚಾರ ಮಾಡಲಿಕ್ಕೆ ತಂದೆ ಆಗಿರ್ತಕ್ಕಂಥ ವೇದಿಕೆಗಳಿದೆ, ತಂದೆ ಆಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳಿದೆ. RSSನ ಕಾರ್ಯಪದ್ಧತಿಯನ್ನ, RSSನ ವಿಚಾರಗಳನ್ನ ತಿಳಿಸ್ಲಿಕ್ಕೋಸ್ಕರ ಹಿಂದೂ ಸಮ್ಮೇಳನವನ್ನ ಮಾಡ್ತಾ ಇಲ್ಲ. ಬದಲಾಗಿ ಈ ಸಮ್ಮೇಳನ ಸಂಪನ್ನಗೊಂಡಿರೋದೇ ಅತ್ಯಂತ ಸಂತೋಷದ ಒಂದು ವಿಷಯಕ್ಕೋಸ್ಕರ ಸಂಪನ್ನಗೊಂಡಿದೆ. ಈ ಸಮ್ಮೇಳನದಲ್ಲಿ ಯಾವುದೋ ಒಂದು ಜಾತಿಯವರಿಲ್ಲ, ಯಾವುದೋ ಒಂದು ಪಕ್ಷದವರಿಲ್ಲ, ಇಡೀ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿ, ಮತ, ಪಂಥ, ಪಕ್ಷ ಎಲ್ಲರನ್ನೂ ಒಳಗೊಂಡು ಯಾರ್ಯಾರಿಗೆ ಸಮಾಜದ ಕೆಲಸದಲ್ಲಿ ಆಸಕ್ತಿ ಇದೆಯೋ ಆ ಥರದವರು ಮತ್ತು ಈ ಕೆಲಸ ಒಳ್ಳೆ ಕೆಲಸ ಇದೆ, ಇದು ಮಾಡಬೇಕು ಅನ್ನುವಂಥ ಆಸಕ್ತಿ ಇದೆಯೋ ಅಂಥವರನ್ನೆಲ್ಲ ಒಳಗೊಂಡಿರ್ತಕ್ಕಂಥ ಒಂದು ಸಮ್ಮೇಳನದ ಆಯೋಜನಾ ಸಮಿತಿಯನ್ನ ಮಾಡಿದ್ದಾರೆ ಅಂತ ಅವ್ರನ್ನ ಗೌರವದಿಂದ ಕರೀತಾರೆ, ಜಗತ್ ಗೌರವಿಸುತ್ತೆ. ಆದರೆ ಭಾರತದಲ್ಲಿ ಒಬ್ಬ ಮಹಾಪುರುಷ ಮಾತ್ರ ಅಲ್ಲ, ಈ ದೇಶದಲ್ಲಿ ಗಾಯಂತಿ ದೇವ ಕಿಲ ಗೀತಕಾನಿ ಧನ್ಯಾಸ್ತು ಯೇ ಭಾರತ ಭೂಮಿ ಭಾಗೆ ಸ್ವರ್ಗ ಪವರ್ಗ ಸ್ಮದ ಮಾರ್ಗ ಭೂತೆ ಭವಂತಿ ಭೂಯ ಪುರುಷಾಸುರತ್ವ ಅಂತ ಹೇಳ್ದು. ಈ ದೇವತೆಗಳು, ದೇವಾನುದೇವತೆಗಳು ಜಗತ್ನಲ್ಲಿ ಎಲ್ಲಿ ಜನ್ಮವೆತ್ತಬೇಕು ಅಂತ ಕೇಳಿದ್ರೆ ಅವ್ರಿಗೂ ಅನ್ನಿಸ್ತಂತೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ನಾಡು ಭಾರತ, ಹಾಗಾಗಿ ಭಾರತದಲ್ಲಿ ನಾವು ಜನ್ಮವೆತ್ತಿದ್ರೆ ನಮ್ಮ ಜನ್ಮ ಸಾರ್ಥಕವಾಗುತ್ತೆ ಅಂತ ಹಾಕಿದ್ದಾರೆ. ಸತ್ಯಂ ವದ ಧರ್ಮಂ ಚರ ಅಂತ ಯಾವ ಪರಾಶರ ಮುನಿಗಳು ಹೇಳಿದಂತ ಮಾತನ್ನ ಆ ರಾಜ್ಯಸಭೆಯ ಪ್ರವೇಶ ದ್ವಾರದಲ್ಲಿ ಬೋರ್ಡ್ ಹಾಕ್ತಾರೆ. ಸತ್ಯಂ ವದ ಧರ್ಮಂ ಚರ, ಸತ್ಯವನ್ನು ನುಡಿ ಧರ್ಮದಲ್ಲಿ ನಡಿ ಅಂತ ಹೇಳ್ತಾರೆ. ಲೋಕಸಭೆಯಲ್ಲಿ ಬೋರ್ಡ್ ಹಾಕ್ತಾರೆ. ಲೋಕಸಭೆಯ ಅಧ್ಯಕ್ಷರು ಕೂತ್ಕೊಳ್ತಕ್ಕಂಥ ಪೀಠದ ಹಿಂಭಾಗದಲ್ಲಿ, ಇಲ್ಲ ಅಧ್ಯಕ್ಷರ ಹಿಂಭಾಗದಲ್ಲಿ ಬೋರ್ಡ್ ಹಾಕಿದ್ದಾರೆ, ಧರ್ಮಚಕ್ರ ಪ್ರವರ್ತನಾಯ, ಧರ್ಮಚಕ್ರ ಪ್ರವರ್ತನಾಯ ಅಂತ. ಅಂದ್ರೆ ನಮ್ಮ ದೇಶದ ಪಾರ್ಲಿಮೆಂಟ್ ನಲ್ಲೂ ಧರ್ಮಚಕ್ರ ಪ್ರವರ್ತನಾಯ ಅಂತ ಬೋರ್ಡ್ ಅನ್ನು ಹಾಕ್ತಾರೆ. ಇನ್ನ ನಮ್ಮ ದೇಶದ ಇಲ್ಲಿನ ಕೋರ್ಟ್ನಿಂದ ಹಿಡಿದು, ಇಲ್ಲಿರ್ತಕ್ಕಂಥ ರಾಮನ್ಗೌಡರು ಹೋಗ್ತಕ್ಕಂಥ ಕೋರ್ಟ್ನಿಂದ ಹಿಡಿದು ದೇಶದ ಸುಪ್ರೀಂ ಕೋರ್ಟ್ ವರೆಗೆ ಒಂದು ಬೋರ್ಡ್ ಅನ್ನು ಹಾಕ್ತಾರೆ ನ್ಯಾಯಾಲಯಗಳಲ್ಲಿ, ಯಥೋ ಧರ್ಮ ತಥೋ ಜಯ, ಎಲ್ಲಿ ಧರ್ಮವಿದೆಯೋ ಅಲ್ಲಿ ಜಯ ಅನ್ನೋ ಬೋರ್ಡನ್ನು ಅಲ್ಲಿ ಹಾಕ್ತಾರೆ. ಬಂಧುಗಳೇ, ನಾವು ಮಾತ್ರ ಅಲ್ಲ, ಕೃಷ್ಣ ಈ ದೇಶದ ಎಲ್ಲವೂ ಧರ್ಮವನ್ನು ಒಪ್ತಾರೆ. ನಮ್ಮ ದೇಶದಲ್ಲಿ ಕೃಷ್ಣ ಹುಟ್ಟಿದಾನೆ, ಕೃಷ್ಣ ಹೇಳಿದಾನೆ ಭಗವದ್ಗೀತೆ.
ಗಣಪತಿಂ ಭಾವಯೇ ಪರಮಾನಂದನರ್ತನ ಗಣಪತಿಂ ಭಾವಯೇ ಚಿದಾಕಾರ ಮೂಲಾಧಾರ ಓಂಕಾರ ಗಜವದನಂ ಪರಮಂ ಪರಮಾನಂದ ನರ್ತನ ಗಣಪತಿಂ ಭಾವಯೇ. ಚಿದಾಕಾರ ಮೂಲಾಧಾರ ಓಂಕಾರ ಗಜವದನಂ ಪರಮಂ ಪರಮಾನಂದನರ್ತನ ಗಣಪತಿಂ ಭಾವಯೇ. ಚಿದಾಕಾರ ಮೂಲಾಧಾರ ಓಂಕಾರ ಗಜವದನಂ ಪರಮಂ ಪರಮಾನಂದ.
ನಾನು ಗಮನಿಸಿದ್ದೀನಿ, ಟಿವಿಯಲ್ಲಿ ಸೀರಿಯಲ್ಗಳು ಬರ್ತವೆ. ಸೀರಿಯಲ್ ನೋಡಿದಾಗ ಗೊತ್ತಾಗ್ತದೆ, ಇದೇನಪ್ಪ ವಕೀಲರು ಕಾನೂನು ಪುಸ್ತಕ ಓದೋದ್ ಬಿಟ್ಟು ಸೀರಿಯಲ್ ನೋಡ್ಕೊಂತ ಕುತ್ಕೊಂತಾರೆ ಅಂತ ತಿಳ್ಕೊಬೇಡ್ರಿ. ಯಾವಾಗಾದ್ರೂ ಒಂದ್ಸರಿ ಯಾವ್ದೋ ಒಂದು ಧಾರಾವಾಹಿದು ಒಂದು ಝಲಕ್ ನೋಡಿದಾಗ ಗೊತ್ತಾಗ್ತದೆ. ನಾನು ಗಮನಿಸಿದ್ದೀನಿ, ಆಲ್ಮೋಸ್ಟ್ ಆಲ್ ಎಲ್ಲಾ ಧಾರಾವಾಹಿಗಳ ಒಂದೊಂದು ದಿನದ ನೋಡಿದಾಗ ಅನ್ಸುತ್ತೆ, ಅವರ ಮನೆಯಲ್ಲೇ ಅವರಿಗೆ ಶತ್ರುಗಳು ಇರ್ತಾರೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಹಾತ್ಮೆ ಅಂತ ಬರುತ್ತೆ. ಅದರಲ್ಲೂ ಕೂಡ ಏನ್ ರಾಘವೇಂದ್ರ ಸ್ವಾಮಿಯ ಪಾತ್ರ ನಿರ್ವಹಿಸಿದ್ದಾರೆ, ಅವ್ರಿಗೆ ಸಂಬಂಧಪಟ್ಟವ್ರಿಂದ ಅವ್ರ ಕಿರುಕುಳ ಪ್ರಾರಂಭ ಆಗಿರ್ತದೆ. ಅಂದ್ರೆ ಇಂಥ ಧಾರಾವಾಹಿಗಳು ನಮ್ಮನ್ನ ಬಹಳ ಮನಸೆಳಿತಾ ಇದ್ದಾವೆ. ಅದಕ್ಕೆ ನಾವು ಮಾರು ಹೋಗ್ತಾ ಇದೀವಿ. ಅದು ಯಾವುದು ನಮ್ಮ ಕಲ್ಚರ್ ಅಲ್ಲ, ನಮ್ಮ ಸಂಸ್ಕೃತಿ ಅಲ್ಲ, ನಮ್ಮ ಸಂಸ್ಕಾರ ಅಲ್ಲ. ಇಂಥವೇ ಬಹಳ ಆಗಿದಾವೆ. ಇಂಥವನ್ನ ನೋಡ್ಲಿಕ್ಕೆ ನಾವು ಉತ್ಸುಕರಾಗಿದ್ದೇವೆ. ಸಮಯವನ್ನ ವ್ಯರ್ಥ ಮಾಡ್ತೇವೆ, ನಮ್ಮ ಮಾನಸಿಕ ಆರೋಗ್ಯವನ್ನ ವ್ಯರ್ಥ ಮಾಡ್ತೇವೆ. ಅದನ್ನೆಲ್ಲ ತುಂಬಾ ಮಾರ್ಮಿಕವಾಗಿ ಪೂಜ್ಯರು ಹೇಳಿದ್ದಾರೆ ಹಾಗೂ ನಮ್ಮ ಭಾಷಣಕಾರರು ವಕ್ತಾರರು ಸಹ ತಿಳಿಸಿದ್ದಾರೆ. ಈಗಾಗಲೇ ಇವೆಲ್ಲ ನಮಗೆ ಈಗೀಗ ಅರ್ಥ ಆಗ್ತಾ ಇದಾವೆ, ಎಲ್ಲರ ಮನಸ್ಸಿಗೂ ನಾಟ್ಕೊಳ್ತಾ ಇದಾವೆ, ನಾವು ಎತ್ತ ಸಾಗ್ತಾ ಇದೀವಿ ಅಂತ ಹೇಳಿ. ಈಗಾಗಲೇ ತುಂಬಾ ಸಮಯ ಆಗೋಗ್ಬಿಟ್ಟಿದೆ. ಈಗೂ ನಾವು ಅರ್ಥಕೊಂಡು ಜೀವನ ಮಾಡ್ಲಿಲ್ಲ ಅಂತ ಅಂದ್ರೆ, ನಾವು ನಮ್ಮ ದೈನಂದಿನ ಚಟುವಟಿಕೆಗಳನ್ನ ಬದಲಿ ಮಾಡ್ಕೊಳ್ಳಿಲ್ಲ ಅಂತ ಅಂದ್ರೆ ನಮ್ಮನ್ನ ಕಾಪಾಡೋಕೆ ಹೋಗ್ತಾ ಇರೋದು. ಯಾವಾಗಲೂ ಕೃಷ್ಣ ಹುಟ್ಟೆ ಬರಲ್ಲ. ನಮಗೆ ಅರಿವು ಅನ್ನೋದನ್ನ ಕೊಡೋದನ್ನೇ ಅದನ್ನ ನಾವು ಬಳಸ್ಕೋಬೇಕು, ಅದರಿಂದ ನಾವು ಸರಿಯಾಗಿ ನಡ್ಕೋಬೇಕು ಅಂತ ಹೇಳಿದ್ದಾರೆ. ಅದನ್ನ ಬಳಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗಾಗಲೇ ಸಮಯ ಬಹಳ ಆಗಿದೆ. ಇಂಥ ಸಮ್ಮೇಳನಗಳು ಇನ್ನೂ ನಡಿಬೇಕು ಅನ್ನೋದು ನನ್ನ ಆಸೆ.
ಶಕ್ತಿಯ ಘೃತವ ಸತತವು ಎಳೆಯುತ್ತಿರುವೆನು ಭರದಲ್ಲಿ, ಮಾತೃ ಮಂದಿರ ಬೆಳಗುತ್ತಿರಲಿ, ನಾನೇ ನಂದ ದೀವಿಗೆ ಬತ್ತಿ ತೆರದಿ ದೇಹ ಉಡಿಯಲಿ, ಸಾರ್ಥಕತೆ ಈ ಬಾಳಿಗೆ. ಮಾತೆ ಪೂಜಕ ನಾನು ಎನ್ನಯ ಶಿರವ ನಿಡುವೆನು ಅಡಿಯಲಿ.